ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಶಂಭು ಅವರ ಗಂಡು ಮಗು ಒಂದ್ಸಲ ಡೇಟ್ ತಪ್ಪು ಬರೀತಾರೆ, ಒಂದ್ಸಲ ಟೈಮಿಂಗ್ ತಪ್ಪು ಬರೀತಾರೆ, ಒಂದ್ಸಲ ಹುಟ್ಟಿದ ಸ್ಥಳ ತಪ್ಪು ಬರೀತಾರೆ. ಹೆಂಗ್ರಿ ನಾನು ಜಾತಕ ಮಾಡೋದು? ಒಂದು ಜಾತಕ ತೆಗೆದ್ರೆ ನೂರು ರೂಪಾಯಿ ಹೋಗುತ್ತೆ ನಂದು. ಒಂದು ಜಾತಕ ತೆಗೆದ್ರೆ ನೂರು ರೂಪಾಯಿ ಹೋಗುತ್ತೆ. ಅರ್ಥ ಮಾಡ್ಕೊಳ್ಳಿ ಎಷ್ಟು ಬೇಜಾರಾಗುತ್ತೆ ನನಗೆ. ನೀವು ಕರೆಕ್ಟಾಗಿ ಕೊಡಲಿಲ್ಲ ಇನ್ಫಾರ್ಮೇಷನ್ ಅಂದ್ರೆ ಹಿಂಗಾಗುತ್ತೆ ನೋಡಿ. ಪುರುಷ ಇಪ್ಪತ್ತೇಳು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಗಂಟೆ ಒಂಬತ್ತು ನಿಮಿಷ ಬೆಳಗ್ಗೆ ಹಾವೇರಿಯಲ್ಲಿ ಜನನ, ರೇವತಿ ನಕ್ಷತ್ರ, ತೃತೀಯ ಪಾದ, ಮೀನರಾಶಿ, ಕರ್ಕ ಲಗ್ನ. ನೋಡಿ, ಮೀನರಾಶಿ ಕರ್ಕ ಲಗ್ನ, ಟೋಟಲಿ ಇಪ್ಪತ್ತೇಳು ನಕ್ಷತ್ರಗಳು. ಅದರಲ್ಲಿ ನಾಲ್ಕು ಗಂಡ ಮೂಲ ನಕ್ಷತ್ರಗಳಿವೆ. ಸಾರಿ, ಆರು ಗಂಡ ಮೂಲ ನಕ್ಷತ್ರಗಳು. ಎಷ್ಟು? ಆರು ಗಂಡ ಮೂಲ ನಕ್ಷತ್ರಗಳಿವೆ. ಯಾವ್ಯಾವವು? ಇದು ಮೂಲ ನಕ್ಷತ್ರ, ನೆನಪಿರಲಿ ನಿಮಗೆ. ನೀವು ಮೂಲ ಅಂತೀರ, ಅಲ್ಲ, ಅದು ಮೂಲ ನಕ್ಷತ್ರ, ಗಂಡು ಮೂಲ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರದ ನಾಲ್ಕು ಪಾದಗಳು, ಅಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳು, ಮಘ ನಕ್ಷತ್ರದ ನಾಲ್ಕು ಪಾದಗಳು, ಅಶ್ವಿನಿಯ ಒಂದು ಮತ್ತು ಎರಡನೇ ಪಾದ, ಮೂಲಾದ ಒಂದು ಮತ್ತು ಎರಡನೇ ಪಾದ, ರೇವತಿಯ ಮೂರು ಮತ್ತು ನಾಲ್ಕನೇ ಪಾದ. ರೇವತಿಯ ಮೂರು ಮತ್ತು ನಾಲ್ಕನೇ ಪಾದ ಗಂಡು ಮೂಲ ನಕ್ಷತ್ರ. ಈ ಜಾತಕದಲ್ಲಿ ಹುಟ್ಟಿದವ್ರಿಗೆ ಒಂದು ಎಜುಕೇಷನ್ ಕಡಿಮೆ ಆಗುತ್ತೆ, ಒಂದು ಪೊಸಿಷನ್ ಕಡಿಮೆ ಆಗುತ್ತೆ, ಒಂದು ಫ್ಯಾಮಿಲಿ ವೈಸ್ ಅಟ್ಯಾಚ್ಮೆಂಟ್ ಕಡಿಮೆ ಆಗುತ್ತೆ, ಇಲ್ಲ ವಿಪರೀತ ಕಷ್ಟಗಳು ಬರ್ತವೆ, ಇಲ್ಲ ದಾ ದಾಂಪತ್ಯದಲ್ಲಿ ತೊಂದರೆ ಬರುತ್ತೆ, ಇಲ್ಲ ಮುಪ್ಪಿನಲ್ಲಿ ವಿಪರೀತ ಕಷ್ಟವನ್ನು ಅನುಭವಿಸ್ತಾರೆ. ಇವೆಲ್ಲ ಆಗಬಾರದು ಅಂದರೆ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ ನೂರಕ್ಕೂ ನೂರು ಹೇಳ್ತೀನಿ ನಿಮಗೆ, ರೇವತಿಯ ನಕ್ಷತ್ರದ ಮೂರನೇ ಪಾದ ಅಶುಭ ಫಲಗಳಿಂದ ಪಾರಾಗ್ತೀರಿ. ಬನ್ನಿ ಹಾಗಾದರೆ ಜಾತಕ ನೋಡೋಣ ಹೇಗಿದೆ ಏನಿಲ್ಲ ಅಂತ. ತೃತೀಯ ಯೋಗದಲ್ಲಿ ಹುಟ್ಟಿದರೆ ಮಧ್ಯಮ ಯೋಗ ನೋ ಪ್ರಾಬ್ಲಮ್. ಹೆಂಗೆ ನಕ್ಷತ್ರ ಇಂಪಾರ್ಟೆಂಟು ಹಾಗೆ ಯೋಗನೂ ಇಂಪಾರ್ಟೆಂಟು. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ ಹಾಗೂ ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕು ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನ ಅವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಆದರೆ ಉಚ್ಚ ನೀಚ ರಾಹು ಕೇತುವೆ ಈ ರೂಲ್ಸ್ ಅಪ್ಲೈ ಆಗುವುದಿಲ್ಲ. ಇದು ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋಣ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಮೂರು ಫಿಫ್ಟಿ ಫಿಫ್ಟಿ. ಹಾಗಾದರೆ ಕರ್ಕಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಚಂದ್ರ, ಎರಡನೇದು ಕುಜ, ಮೂರನೇದು ಗುರು, ನಾಲ್ಕನೇದು ಶುಕ್ರ, ಐದನೇದು ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶನಿ ಅತಿ ದೊಡ್ಡ ವಿರೋಧಿ, ಬುಧ ಅತಿ ದೊಡ್ಡ ವಿರೋಧಿ.
ಒಂದನೇ ಭಾವ ನೋಡಿ, ಪೊಸಿಷನ್ ನೋಡೋಣ ಬನ್ನಿ. ಹುಷಾರಿಲ್ಲ ನಂಗೆ, ಏನು ಮಾಡಬೇಕು? ವಕ್ರಿಯ ಶನಿ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅಸ್ತಂಗತ ಇಲ್ಲ, ನೀಚ ಇಲ್ಲ, ಉಚ್ಚ ಇಲ್ಲ. ಅದೊಂದು ರೇವತಿ ನಕ್ಷತ್ರದ ಗೋಮುಖ ಪ್ರಸವ ಮಾಡ್ಕೊಂಬಿಡಿ ಶಂಭೋ ಅವರೇ, ಬನ್ನಿ. ಒಂದನೇ ಭಾವದಲ್ಲಿ ಎರಡನೇ ಭಾವದ ಸ್ವಾಮಿ ಪ್ಲಸ್ ನಾಲ್ಕನೇ ಭಾವದ ಸ್ವಾಮಿ ಪ್ಲಸ್ ಹನ್ನೊಂದನೇ ಭಾವದ ಸ್ವಾಮಿ ಎಲ್ಲಿ ಬಂದು ಕೂತಿದ್ದಾರೆ? ಒಂದನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ಸೊ ಇವೆಲ್ಲ ಹೆಂಗೆ ಫಲ ಕೊಡ್ತವೆ ಅನ್ನೋದನ್ನು ನೋಡೋಣ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ತಾನೆ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತಾನೆ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾನೆ, ಮೆಂಟಲಿ ಕೆಪಬಲ್ ಇರ್ತಾನೆ, ಒಳ್ಳೆ ಫಿಸಿಕ್ ಇರುತ್ತೆ, ಒಳ್ಳೆ ಆಶೆ ಆಕಾಂಕ್ಷೆಗಳನ್ನು ಇಟ್ಕೊ ಈಡೇರಿಸ್ಕೊತಾನೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೊತಾನೆ, ಬುದ್ಧಿವಂತಿಕೆ ನಡೆಯನ್ನು ನಡೀತಾನೆ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತಾನೆ. ಓವರಾಲ್ ಜವಾಬ್ದಾರಿತ ವ್ಯಕ್ತಿತ್ವ ಇವಂದಾಗಿರುತ್ತೆ, ಜವಾಬ್ದಾರಿತ ವ್ಯಕ್ತಿತ್ವ ಇವಂದಾಗಿರುತ್ತೆ. ಒಳ್ಳೆ ವ್ಯವಹಾರಸ್ಥನಾಗಿರ್ತಾನೆ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತಾನೆ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತಾನೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳು ಸಂಬಂಧಿಗಳ ಜೊತೆಗೆ ಸಂಬಂಧ ಸರಿಯಾಗಿ ಇಟ್ಕೋತಾನೆ, ಹೊಂದಾಣಿಕೆಯ ಬದುಕು ಅನ್ನು ನಂಬ್ತಾನೆ, ಹಣವನ್ನು ಸೇವ್ ಮಾಡ್ತಾನೆ, ಊಟದ ವಿಚಾರದಲ್ಲಿ ತಗಾದೆ ಇಲ್ಲ. ಅದು ಅಲ್ಲದೆ ಪರಿವಾರದ ಜೊತೆ ಎತ್ತರಕ್ಕೆ ತೊಗೊಂಡು ಹೋಗ್ತಾನೆ. ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತಾನೆ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟ ಧಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತಾನೆ. ಇದು ಎರಡನೇ ಭಾವದ ಫಲ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ಬಿಸ್ನೆಸ್ ಮನ್ ಆಗಿರ್ತಾನೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತಾನೆ, ನೆಮ್ಮದಿಯ ಬದುಕನ್ನು ಬದುಕ ಬದುಕ್ತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿನ ಹೊಂದಿರ್ತಾನೆ, ಹೈಯರ್ ಎಜುಕೇಷನ್ ಮಾಡ್ಕೊತಾನೆ, ಹಾರ್ಟ್ ರಿಲೇಟೆಡ್ ಯಾವ ಪ್ರಾಬ್ಲಮ್ಸು ಇರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಮೂವ್ ಆಗ್ತಾನೆ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತಾನೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನಡ್ಕೋತಾನೆ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತಾನೆ. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ಶಾಪು, ತೋಟವನ್ನು ಖರೀದಿ ಮಾಡ್ತಾನೆ. ಇದು ನಾಲ್ಕನೇ ಭಾವದ ಫಲ.
ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತಾನೆ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತಾನೆ. ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತಾನೆ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ. ಹಂತ ಹಂತವಾಗಿ ಗ್ರೋತ್ ಆಗ್ತಾನೆ. ದುಡ್ಡು, ಆಭರಣ, ಹಣವನ್ನು ಮಾಡ್ತಾನೆ. ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಾನೆ. ಸೇ ಹಣವನ್ನು ಸೇವ್ ಮಾಡ್ತಾನೆ. ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ. ಇದು ಹನ್ನೊಂದನೇ ಭಾವದ ಫಲ. ನೋಡಿ, ಸೂರ್ಯ ಮತ್ತು ಶುಕ್ರ, ಸೂರ್ಯ ಮತ್ತು ಶುಕ್ರ ಒಂದನೇ ಭಾವದಲ್ಲಿದ್ದಾನೆ. ಶುಕ್ರ ಒಂದನೇ ನಾಲ್ಕನೇ ಮನೆ ಸ್ವಾಮಿ ಅವನು. ಹಾಗಾಗಿ ಇಲ್ಲಿ ಕುಬೇರ ಯೋಗ ಜನರೇಟ್ ಆಯಿತು. ಪ್ಲಸ್ ವಿಕ್ರಮಾದಿತ್ಯ ರಾಜ ಜನರೇಟ್ ಆಯಿತು. ವಿಕ್ರಮಾದಿತ್ಯ ರಾಜಯೋಗದಲ್ಲಿ ವಿಕ್ರಮಾದಿತ್ಯ ರಾಜಯೋಗದಲ್ಲಿ ಯಾವುದಾದ್ರೂ ಒಂದು ಸಂಸ್ಥೆ ಕಟ್ತಾನೆ, ಯಾವುದಾದ್ರೂ ಒಂದು ಫ್ಯಾಕ್ಟ್ರಿ ಮಾಡ್ತಾನೆ, ಯಾವುದಾದ್ರೂ ಒಂದು ದೊಡ್ಡ ಪೊಸಿಷನ್ ಅಲ್ಲಿ ಇರ್ತಾನೆ, ಟೀಮ್ ಲೀಡರ್ ಆಗಿರ್ತಾನೆ, ಲೀಡರ್ಶಿಪ್ ಅಲ್ಲಿ ಇರ್ತಾನೆ. ಇವನ ಕೈಯಲ್ಲಿ ಹತ್ತರಿಂದ ಒಂದು ಇಪ್ಪತ್ತು ಜನ ಕೆಲಸ ಮಾಡಿ ಅವರ ಜೀವನವನ್ನು ಸಾಗಿಸ್ತಾರೆ. ಆ ರೀತಿ ಹೆಡ್ ಆಫ್ the department ಆಗ್ತಾನೆ. That is called Vikramaditya Rajayoga. ಇದನ್ನು ಅಖಂಡ ಸಾಮ್ರಾಜ್ಯ ಯೋಗನು ಅಂತ ಕರೀತಾರೆ. ಅಖಂಡ ಸಾಮ್ರಾಜ್ಯ ಯೋಗ ಅಂತಲೂ ಕರೀತಾರೆ. ಕುಬೇರ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ದಾಂಪತ್ಯ, ಕಟ್ಟಿಟ್ಟ ಬುತ್ತಿ. ಹೌದು, ಒಂದು ತಂದೆಯಿಂದ ಪಡ್ಕೊಂಡಿರ್ತಾನೆ ಸಂಪತ್ತು, ಇಲ್ಲ ತಾಯಿಯಿಂದ ಪಡಿತಾನೆ, ಇಲ್ಲ ತಾನೇ ಸ್ವಂತ ಗಳಿಸ್ತಾನೆ, ಇಲ್ಲ ಹೆಂಡತಿ ಇಲ್ಲ ಮಕ್ಕಳಿಂದ ಗಳಿಸ್ತಾನೆ. ಯಾರ ಜಾತಕದಲ್ಲಿ ಎರಡೂ ರಾಜಯೋಗ ಹೋಗ್ತಾವೋ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾನೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾನೆ.
ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಬಹಳ ಚೆನ್ನಾಗಿದೆ ಜಾತಕ. ಆದರೆ ಎರಡನೇ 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 ಮನೆಯಲ್ಲಿ ಬುಧ ವಿರೋಧಿ, ಹನ್ನೆರಡನೇ ಮನೆ ಸ್ವಾಮಿ. ಇವನು ಶಾಂತಿ ಏನಾದರೂ ಮಾಡಲಿಲ್ಲ ಅಂದರೆ ಕೆಟ್ಟ ಬುದ್ಧಿ ಕಲಿತಾನೆ, ಮೀನ್ ಮೈಂಡೆಡ್ ಆಗ್ತಾನೆ, ನೀಚನಾಗ್ತಾನೆ, ವ್ಯವಹಾರದಲ್ಲಿ ಮೋಸಗಾರ ಮೋಸಗಾರ ಆಗ್ತಾನೆ, ಕೆಟ್ಟ ಹೆಸರು ತಗೋತಾನೆ. ಇಲ್ಲಿ ಬುಧ ಶಾಂತಿ ಆಗಲೇಬೇಕು. ಕೇತು ಮೂರನೇ ಭಾವದ ಫಲ, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತಾನೆ, ಆಟಗಳಲ್ಲಿ ರುಚಿ ತೋರಿಸ್ತಾನೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತಾನೆ, ಕಾಂಪಿಟೇಷನ್ ಅಂತ ಬಂದರೆ ಯಾವುದಕ್ಕೂ ಸೋಲಲ್ಲ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತಾನೆ, ಮಾತಿನಲ್ಲಿ ಯಾರಿಗೂ ಸೋಲಲ್ಲ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಯಾವುದೇ ಕೆಲಸಕ್ಕೆ ಹಾಕಿದರೂ ಬಹಳ ಪ್ರಯತ್ನಶೀಲರಾಗಿ ಕೆಲಸ ಮಾಡ್ತಾನೆ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತಾನೆ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತಾನೆ. ಶನಿ ಎಂಟನೇ ಮನೆಯಲ್ಲಿದ್ದಾನೆ. ಸೊ ವಿಪರೀತ ರಾಜಯೋಗಕ್ಕೆ ಬಂದ. ಇದೊಂಥರ ಯೂನಿಕ್ ಯೋಗ, ಅಲ್ಟಿಮೇಟ್ ಯೋಗ, ಸೂಪರ್ಬ್ ಯೋಗ. ಅಸ್ಯೂಮ್ that ಹದಿನೆಂಟು ವರ್ಷ ಇದೆ ಅನ್ಕೊಳ್ಳಿ, ಅವನು ಡಿವೈಡೆಡ್ ಬೈ ತ್ರೀ ಮಾಡಿ, ತ್ರೀ ಒನ್ ಝ ತ್ರೀ ಸಿಕ್ಸ್, ಆರು ವರ್ಷ ವಿಪರೀತ ಕಷ್ಟ ಅನುಭವಿಸ್ತಾನೆ, ಇನ್ನಾರು ವರ್ಷ ರಿಲ್ಯಾಕ್ಸ್ ಇರ್ತಾನೆ, ಇನ್ನಾರು ವರ್ಷ ಅನ್ಲಿಮಿಟೆಡ್ ಲಾಭ, ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿ ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಯಶಸ್ಸು, ಕೀರ್ತಿ, ನೆಮ್ಮದಿ, ಸುಖ ಎಲ್ಲವನ್ನೂ ಈ ಆರು ವರ್ಷದಲ್ಲಿ ಪಡ್ಕೊಂಡ್ಬಿಡ್ತಾನೆ. ಸೊ ಇಲ್ಲಿ ಶನಿ ಕೆಟ್ಟವನಲ್ಲ, ಅಗದಿ ಬೇಡವಾದ ಸಂಗತಿ. ಒಂದನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ ಬಂದಿದ್ದಾನೆ. ಬಟ್ ಒಂದನೇ ಭಾವದ ಫಲವನ್ನು ಸೂರ್ಯ ಹಾಗೂ ಶುಕ್ರ ಕವರ್ ಮಾಡಿದರು. ಬಟ್ ಒಂಬತ್ತನೇ ಭಾವದ ಫಲವನ್ನು ನಾನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಂದ್ರ ಮತ್ತು ರಾಹು ಬರಬಾರ್ದು ಒಂಬತ್ತನೇ ಮನೆಯಲ್ಲಿ. This is called ಗ್ರಹಣ ದೋಷ.
ತಂದೆಗೆ ಆಘಾತ, ತಂದೆಗೆ ನೋವು, ತಂದೆ ವ್ಯವಹಾರದಲ್ಲಿ ಏರಾಪೇರು, ತಂದೆ ಜೀವಕ್ಕೆ ಅಪಾಯ, ಇಲ್ಲ ಮಗು ಅಲ್ಪ ಆಯು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ದಯವಿಟ್ಟು ತಾವು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿಲ್ಲ ಅಂದರೆ ನಡೆಯೋದಿಲ್ಲ. ಇಲ್ಲೇ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ, ಗುರುವಿನ ಆಶೀರ್ವಾದ ಸದಾ ಈಗ ನಿಮಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಈ ಒಂಬತ್ತನೇ ಭಾವದ ಅಂದರೆ ಒಂಬತ್ತನೇ ಭಾವ ಅಂದರೆ ಮೆಟ್ಟಲುಗಳು, ಏರುವ ಮೆಟ್ಟಲುಗಳು. ಇದಕ್ಕೆ ಕಡಿವಾಣ ಆಗಬಾರ್ದು. ಅಂದರೆ ಇಲ್ಲಿ ಯಾವ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ನೋಡಿ ಶಂಭು ಅವರೇ, ದುಡ್ಡಿಗೆ ಇಲ್ಲಿ ಬೆಲೆ ಕೊಟ್ಟರೆ ನಿಮ್ಗೆ ಇಲ್ಲ ನಿಮ್ಮ ಮಗನಿಗೆ ಎಫೆಕ್ಟ್ ಮಾತ್ರ ಕಟ್ಟಿಟ್ಟ ಬುತ್ತಿ. ಆಮೇಲೆ ನಾನು ಹೇಳಿಲ್ಲ ಅನ್ಬೇಡಿ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ. ಇದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ನಾವು. ಏನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ? ಯಾವಾಗದು? ರಾಹು ಶಾಂತಿ ಆದ್ಮೇಲೆ. ನೋಡಿ, ಕುಜ ಯಾರು? ಕುಜ ಯಾರು? ಐದು ಮತ್ತು ಹತ್ತನೇ ಭಾವದ ಸ್ವಾಮಿ. ಗುರು ಯಾರು? ಒಂಬತ್ತನೇ ಭಾವದ ಸ್ವಾಮಿ. ಎಲ್ಲಿ ಬಂದು ಕುಂತಿದ್ದಾರೆ? ಹನ್ನೊಂದನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ಈಗ ಆಲ್ರೆಡಿ ನಾನು ಹನ್ನೊಂದು ಮತ್ತು ಒಂಬತ್ತನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೆ. ಸೊ ಈಗ ಐದನೇ ಭಾವದ ಫಲವನ್ನು ಹೇಳಬೇಕು ನಾನು. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ಪ್ರೀತಿಯನ್ನು ಗಳಿಸ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸದಾ ನಿಮ್ಮದಾಗಿರುತ್ತೆ. ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ.
ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೋತೀರಿ. ಇದು ಹತ್ತನೇ ಭಾವದ ಫಲ. ಇಲ್ಲಿ ಟೋಟಲಿ ಚಂದ್ರನಿಂದ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಕುಜನಿಂದ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಗುರುನಿಂದನೂ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಕುಜ ಗುರು ಔದಾರ್ಯ ಯೋಗ ಪ್ಲಸ್ ಶುಕ್ರನಿಂದ ಕುಬೇರ ಯೋಗ, ಸೂರ್ಯ ಮತ್ತು ಶುಕ್ರನಿಂದ ವಿಕ್ರಮಾದಿತ್ಯ ರಾಜಯೋಗ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ರಾಜಯೋಗಗಳಿದ್ದಾರೆ. ಈ ಆರು ರಾಜಯೋಗಗಳನ್ನು ನೀವು ಅನುಭವಿಸಬೇಕಂದ್ರೆ ದಯವಿಟ್ಟು ರಾ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಹಾಗೂ ಬುಧ ಶಾಂತಿ ಮಾಡ್ಕೊಳ್ಳಿ, ಹಾಗೂ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಔದಾರ್ಯ ಯೋಗ ಬಹಳ ಒಳ್ಳೆ ಬುದ್ಧಿ, ದಾನ, ಧರ್ಮ, ಪರೋಪಕಾರ, ಹೆಲ್ಪಿಂಗ್ ನೇಚರು, ಮತ್ತೊಬ್ಬರಿಗೆ ಸಹಾಯ ಮಾಡುವಂಥ ಒಳ್ಳೆಯ ಬುದ್ಧಿ, ಇವೆಲ್ಲವೂ ಔದಾರ್ಯ ರಾಜ ಬರ್ತವೆ. ಅದು ಅಲ್ಲದೆ ಔದಾರ್ಯ ಯೋಗದಲ್ಲಿ ವಿಪರೀತ ಧೈರ್ಯ, ಮುನ್ನುಗ್ಗುವ ಶಕ್ತಿ, ವಿಪರೀತ ಜ್ಞಾನವಂತರಾಗಿರ್ತಾರೆ. ಯಾವುದೇ ಕಾರಣಕ್ಕೂ ಬಡತನ ಇವನಿಗೆ ಬರೋದಿಲ್ಲ. ಅದು ಬರಬಾರದು ಅಂದರೆ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ, ಔದಾರ್ಯ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು ಒಳ್ಳೆ ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ.
ಟೋಟಲಿ ಆರು ರಾಜಯೋಗಗಳಿದಾವೆ. ಎಷ್ಟು ನೀವು ಮಾಡಬೇಕಾಗಿದ್ದೇನಪ್ಪ? ನಾಗ ಪ್ರತಿಷ್ಠಾಪನೆ, ಗೋಮುಖ ಪ್ರಸವ ಪ್ಲಸ್ ಬುಧ ಶಾಂತಿ. ಇವು ಮೂರು ಮಾಡ್ಕೊಂಬಿಡಿ, ಮಗುನ್ನ ಹಿಡಿಯೋರೇ ಯಾರಿಲ್ಲ ಜೀವನದಲ್ಲಿ, ಅಷ್ಟು ದೊಡ್ಡದಾಗಿ ಬೆಳೀತಾನೆ. ಶಂಭು ಅವರೇ, ಹಾ ನೋಡಿ ಇಲ್ಲಿ ಕುಜ ಸೀದಾ ಕೇತು ನಿಮ್ಮ ಬುಧನ್ ನೋಡ್ತಾನೆ. ಅದಾದ್ಮೇಲೆ ತನ್ನ ಮನೆ ತಾನೇ ನೋಡ್ಕೋತಾನೆ. ಅದಾದ್ಮೇಲೆ ಆರನೇ ಮನೆ ನೋಡ್ತಾನೆ. ಹನ್ನೊಂದರಲ್ಲಿ ಲಾಭ, ರಿಯಲ್ ಎಸ್ಟೇಟ್ ಮಾಡಿದರೆ ನೂರಕ್ಕೆ ನೂರು ಫಲ ನಿಮಗೆ. ಎರಡರಲ್ಲಿ ಒಳ್ಳೆ ವ್ಯವಹಾರ, ಐದರಲ್ಲಿ ಒಳ್ಳೆ ಜ್ಞಾನ ವಿದ್ಯೆ ಬುದ್ಧಿ, ಆರರಲ್ಲಿ ಕಷ್ಟಗಳನ್ನು ಹೊಡೆದೋಡಿಸ್ತಾನೆ. ಅದೇ ಗುರು ಸೀದಾ ಕೇತು ನೋಡ್ತಾನೆ. ಕೇತುನಿಂದಾಗುವ ಎಲ್ಲ ಕೆಟ್ಟ ಫಲಗಳನ್ನು ರಿಮೂವ್ ಮಾಡದೆ ಐದನೇ ಭಾವ ನೋಡ್ತಾನೆ, ಪ್ಲಸ್ ಏಳನೇ ಭಾವ ನೋಡ್ತಾನೆ. ಒಳ್ಳೆ ದಾಂಪತ್ಯ, ಮೂರರಲ್ಲಿ ಬಂಡ ಧೈರ್ಯ. ಅದೇ ಶನಿ ಸೀದಾ ಹತ್ತನೇ ಮನೆ ನೋಡ್ತಾನೆ, ಅದಾದ್ಮೇಲೆ ಸೀದಾ ಬುಧನ್ ನೋಡ್ತಾನೆ, ಅದಾದ್ಮೇಲೆ ಸೀದಾ ಐದನೇ ಭಾವ ನೋಡ್ತಾನೆ. ಸೊ ಅಷ್ಟಮದಲ್ಲಿ ಶತ್ರುನಾಶ ಮಾಡೋದಲ್ದೇ ಹತ್ತನೇ ಭಾವದಲ್ಲಿ ಕೆಲಸದ ದಾರಿ ಹುಡುಕೊಡ್ತಾನೆ. ಬಹಳ ಚೆನ್ನಾಗಿದೆ ರೀ ಜಾತಕ. ಆರು ರಾಜಯೋಗಗಳು ಬಹಳ ಚೆನ್ನಾಗಿದೆ ಶಂಭು ಅವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತಾವು ಮಾಡಬೇಕಾಗಿದ್ದು ಹೇಳಿದ್ದೀನಿ ನಾನು, ಅಷ್ಟು ಮಾಡಿಕೊಂಡ್ರೆ ಸಾಕು. ಒಂದು ಬಿಟ್ಟು ಎರಡು ಸಲ ನೋಡಿ ಜಾತಕ, ಸರಿಯಾಗಿ ಅರ್ಥ ಮಾಡ್ಕೊಂಡು ಫೋನ್ ಮಾಡಿ ನನಗೆ. ದಾಂಪತ್ಯ ಒಂದನೇ ಭಾವದ ಸ್ವಾಮಿ ಶನಿ ನಾಲ್ಕರಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಶುಕ್ರ ಎರಡನೇ ಮನೆಯಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಬುಧ ಐದನೇ ಮನೆಯಲ್ಲಿದ್ದಾನೆ. ಸೊ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಹೆಂಡತಿ ಸಿಗ್ತಾಳೆ ಅವರಿಗೆ. ಬನ್ನಿ, ಹಾಗಾದರೆ ಎಜುಕೇಶನ್ ಬಗ್ಗೆ ಮಾತಾಡೋಣ. ಎಜುಕೇಶನ್ ನೋಡ್ಬೇಕಂದ್ರೆ ಐದನೇ ಮನೆ ನೋಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಶುಕ್ರ ಎರಡನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಮನೆ ನೋಡಬೇಕು, ಒಂದನೇ ಮನೆಯಲ್ಲಿದ್ದಾನೆ. ಹೈಯರ್ ಹೈಯೆಸ್ಟ್ ಹೈಯರ್ ಎಜುಕೇಶನ್ ಮಾಡ್ತಾನೆ. ನೀವು ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಅದೇನು ಮಾಡ್ಬೇಕು ಅಂತೀರೋ ಅದನ್ನು ಮಾಡ್ಕೊಂಬಿಡಿ. ಬುಧ ದಶೆಯಲ್ಲಿ ಹುಟ್ಟಿದ್ದಾನೆ, ಅಡ್ಡಿಲ್ಲ, ಆ ಸ್ಟಾರ್ಟಿಂಗೇ ಬಂದು ಹೋಯ್ತಲ್ಲ, ಅಷ್ಟೇ ಸಾಕು. ಬನ್ನಿ, ಹಾಗಾದರೆ ಮಾಡಬೇಕಾಗಿದ್ದ ಕೆಲಸಗಳೇನು? ಒಂದನೇದು ಗೋಮುಖ ಪ್ರಸವ.
ಎರಡನೇದು ನಾಗ ಪ್ರತಿಷ್ಠಾಪನೆ, ಮೂರನೇದು ಬುಧಶಾಂತಿ. ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.